ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಎಂಬುದರ ಕುರಿತು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಾನು ಪ್ರಶ್ನೆವಾರವಾಗಿ ತಗೊಂತ ಬಂದಿದ್ದೀನಿ, ಅದನ್ನು ಮುಂದುವರೆದು ಸ್ವಲ್ಪ ಡೀಟೇಲ್ ಆಗಿ ಹೇಳುವ ಪ್ರಯತ್ನ ಇಲ್ಲಿ ಮಾಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಶ್ನೆಯನ್ನು ಆರಂಭಿಸೋಣ. ಸೊ ಇದು ಪ್ರತಿಯೊಂದು ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ ಇದಾಗಿರ್ತದೆ. ಸೊ ಹೀಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡ್ತಾ ಬನ್ನಿ, ಸ್ಕಿಪ್ ಮಾಡೋದ್ರಿಂದ ನಿಮಗೆ ವಿಷಯ ಸಂಪೂರ್ಣವಾಗಿ ಅರ್ಥ ಆಗಲ್ಲ. ಸೊ ಮೊದಲ ಪ್ರಶ್ನೆ ಹೀಗಿದೆ: ಆಡಳಿತದ ಅನುಕೂಲಕ್ಕಾಗಿ ನಮ್ಮ ರಾಜ್ಯವನ್ನು ಎಷ್ಟು ಕಂದಾಯ ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ? ಸೊ ಇದು 6ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಿಂದ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಆಗಿರ್ತದೆ. ಸೊ ಕೊನೆಯವರೆಗೂ ಕ್ಲಾಸನ್ನು ನೀಟಾಗಿ ಕೇಳ್ತಾ ಬಂದರೆ ಇದು ತುಂಬಾ ಹೆಲ್ಪ್ ಆಗ್ತಾ ಬರ್ತದೆ. ಪ್ರತಿಯೊಂದು ಎಕ್ಸಾಮಿಗೆ ಏನಾಗುತ್ತೆ, ಪ್ರತಿಯೊಂದು ಎಕ್ಸಾಮಲ್ಲಿ ಈ ಥರದ ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾರೆ. ಸೊ PC, PSI ಆಗಿರ್ಬೋದು, TET ಆಗಿರ್ಬೋದು, HSTR, GPSTR ಇವೆಲ್ಲ ಎಕ್ಸಾಮ್ಗಳಿಗೆ ಇದು ತುಂಬಾ ಉಪಯುಕ್ತವಾದ ವಿಡಿಯೋ ಇದಾಗಿರ್ತದೆ. ಆಡಳಿತದ ಅನುಕೂಲಕ್ಕಾಗಿ ನಮ್ಮ ರಾಜ್ಯವನ್ನು ಎಷ್ಟು ಕಂದಾಯ ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಆಪ್ಷನ್ ಎ ರೀತಿ, option A 3, option B 4, option C 5, option D 6. So ನಿಮಗೆಲ್ಲ ಗೊತ್ತಿರೋ ಹಾಗೆ ಆಪ್ಷನ್ ಬಿ ಏನಾಗಿರ್ತದೆ, ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ ಆಪ್ಷನ್ ಬಿ. ಸೊ ಒಟ್ಟು 4 ಕಂದಾಯ ವಿಭಾಗಗಳಾಗಿ ಏನು ಮಾಡಿರ್ತಾರೆ, ನಮ್ಮ ಕರ್ನಾಟಕವನ್ನು ವಿಭಾಗ ಮಾಡಿ ಆಡಳಿತ ಮಾಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ಸೊ ಅವು ಯಾವಪ್ಪ ಅಂದರೆ, ಮೊದಲು ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ. ಸೊ ಇವುಗಳ ಬಗ್ಗೆ ನಿಮಗೆ ಗೊತ್ತಿರಲಿ. ನಾವು ಇವತ್ತಿನ ಏನು ಮಾಡೋಣ, ಬೆಂಗಳೂರು ವಿಭಾಗದ ಬಗ್ಗೆ ಪ್ರಮುಖವಾಗಿ ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಆನಂತರ ಮೈಸೂರು, ಬೆಳಗಾವಿ, ಕಲಬುರಗಿಯನ್ನು ಸೊ ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಸೊ ಎರಡನೇ ಪ್ರಶ್ನೆ, ಬೆಂಗಳೂರು ವಿಭಾಗ ಎಷ್ಟು ಜಿಲ್ಲೆಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಇದು ಅನೇಕ ಬಾರಿ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಬೆಂಗಳೂರು ವಿಭಾಗ ಸೊ ಒಟ್ಟು ಎಷ್ಟು ವಿಭಾಗಗಳನ್ನು, ಎಷ್ಟು ಜಿಲ್ಲೆಗಳನ್ನು ಒಳಗೊಂಡಿದೆ, ಬೆಂಗಳೂರು ವಿಭಾಗ ಎಷ್ಟು ಜಿಲ್ಲೆಗಳನ್ನು ಒಳಗೊಂಡಿದೆ ಅಂತ ಪ್ರಶ್ನೆ ಇದೆ. So option A 6, option B 7, option C 8, option D 9. So ಇದಕ್ಕೆ ಸರಿಯಾದ ಉತ್ತರ ಸೊ ಆಪ್ಷನ್ ಡಿ ಆಗಿರ್ತದೆ. ಇದು ಒಟ್ಟು 9 ಜಿಲ್ಲೆಗಳನ್ನು ಏನು ಮಾಡಿದೆ, ಸೊ ಒಳಗೊಂಡಿದೆ. 9 ಜಿಲ್ಲೆಗಳನ್ನು ಏನು ಮಾಡಿದೆ, ಒಳಗೊಂಡಿದೆ. ಸೊ ಅದೇ ರೀತಿ ಸೊ ಅವು ಯಾವ ಜಿಲ್ಲೆಗಳಂತ ನೋಡ್ತಾ ಬಂದರೆ ಇಲ್ಲಿ ಸೊ ಮ್ಯಾಪ್ ಬಗ್ಗೆ ಕೂಡ ನಿಮ್ಗೆ ಗೊತ್ತಿರಲಿ. ಸೊ ಮೊದಲನೇದಾಗಿ ಬೆಂಗಳೂರು ನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ. ಸೊ ಅದೇ ರೀತಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಒಟ್ಟು ಎಷ್ಟು ಜಿಲ್ಲೆಗಳಂತ ಕೇಳಿದರೆ 9. ಅವು ಯಾವುವು ಅಂತ ಕೂಡ ಇಲ್ಲಿ ಡೀಟೇಲ್ ಆಗಿ ನೋಡ್ತಾ ಬಂದ್ರಿ. ಸೊ ನೆಕ್ಸ್ಟ್ ಅದೇ ರೀತಿ ಮುಂದುವರೆದು ಮೂರನೇ ಪ್ರಶ್ನೆ, ಬೆಂಗಳೂರು ವಿಭಾಗವನ್ನು ಮೊದಲು ಆಡಳಿತ ಮಾಡಿದ ಮನೆತನ ಯಾವುದು? ಸೊ ಬೆಂಗಳೂರು ವಿಭಾಗವನ್ನು ಆಡಳಿತ ಮಾಡಿದ ಮೊದಲ ಮನೆತನ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ಆಪ್ಷನ್ ಎ ಗಂಗರು, ಆಪ್ಷನ್ ಬಿ ಚೋಳರು, ಆಪ್ಷನ್ ಸಿ ವಿಜಯನಗರ ಅರಸರು, ಅದೇ ರೀತಿ ಆಪ್ಷನ್ ಡಿ ಆದಿಲ್ ಶಾಹಿಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ ಆಗಿರ್ತದೆ. ಸೊ ಮೊದಲು ಆಡಳಿತ ಮಾಡಿದವರು, ಬೆಂಗಳೂರು ವಿಭಾಗವನ್ನು ಆಡಳಿತ ಮಾಡಿದವರು ಗಂಗರಾಗಿರ್ತಾರೆ. ಸೊ ಅದೇ ರೀತಿ ಸೊ ಇತರ ಮನೆತನಗಳು ಮತ್ತು ಯಾವ ಆಡಳಿತ ಮಾಡಿದ್ರು ಅಂತಲೂ ಕೂಡ ಇಲ್ಲಿ ಪ್ರಶ್ನೆ ಕೇಳ್ತಾ ಬರ್ಬೋದು. ಸೊ ನಿಮಗೆ ಗೊತ್ತಿರಲಿ, ಚೋಳರು, ಹೊಯ್ಸಳರು, ವಿಜಯನಗರ ಅರಸರು, ಮರಾಠರು, ಮೈಸೂರು ಅರಸರು, ಅದೇ ರೀತಿ ಬಿಜಾಪುರ ಆದಿಲ್ ಶಾಹಿಗಳು ಕೂಡ ಏನು ಮಾಡಿರ್ತಾರೆ? ಸೊ ಬೆಂಗಳೂರು ವಿಭಾಗವನ್ನು ಏನು ಮಾಡಿರ್ತಾರೆ? ಬೆಂಗಳೂರು ವಿಭಾಗವನ್ನು ಆಡಳಿತ ಮಾಡ್ತಾ ಬಂದಿದ್ದಾರೆ. ಮೊದಲು ಆಡಳಿತ ಮಾಡಿದವರು ಅಂತ ಕೇಳಿದರೆ ಗಂಗರಾಗಿರ್ತಾರೆ. ಸೊ ಇವ್ರ ಬಗ್ಗೆ ಕೂಡ ನಿಮಗೆ ಡೀಟೇಲ್ ಆಗಿ ತಿಳ್ತಾ ಬನ್ನಿ. ನಾಲ್ಕನೇ ಪ್ರಶ್ನೆ, ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ಆಳುತ್ತಿದ್ದರು. ಆ ಆಳುತ್ತಿದ್ದ ಪ್ರದೇಶವನ್ನು ಏನೆಂದು ಕರೆಯುತ್ತಿದ್ದರು? ಇದು TETಯಲ್ಲಿ ಪ್ರಶ್ನೆ ಆಗಿದೆ. ಅದೇ ರೀತಿ ಸೊ PC PSI ಕೂಡ ಅನೇಕ ಬಾರಿ ಪ್ರಶ್ನೆ ಆಗಿರ್ತದೆ ಇಲ್ಲಿ. ಸೊ ಪಾಳೆಗಾರರು ಆಡಳಿತ ಮಾಡ್ತಿದ್ರಲ್ಲ, ಅದನ್ನು ಯಾವ ಪ್ರದೇಶ ಅಂತ ಕರೀತಿದ್ರು ಅಂದರೆ, ಸೊ ಮೊದಲನೇದಾಗಿ ಕೊಂಕಣ ಪ್ರದೇಶ, ಪಾಳೆಪಟ್ಟು, ತೀರ ಪ್ರದೇಶ, ಮೇಲಿನ ಯಾವುದೂ ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ. ಸೊ ಪಾಳೆಪಟ್ಟು ಅಂತಕ್ಕಂಥದ್ದು ವಿಜಯನಗರ ಅರಸರ ಆಳ್ವಿಕೆ ಕಾಲದಲ್ಲಿ ಪಾಳೆಗಾರರು ಆಳುತ್ತಿದ್ದ ಪ್ರದೇಶವನ್ನು ಪಾಳೆಪಟ್ಟು ಎಂದು ಕರಿತಾ ಬರ್ತಾರೆ ಇಲ್ಲಿ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದಾಗಿರ್ತದೆ. ಸೊ ಮುಂದುವರೆದ ಇದ್ರ ಬಗ್ಗೆ ಸ್ವಲ್ಪ ನೋಡೋದಾದರೆ, ಪಾಳೆಗಾರರಿಗೆ ಏನಂತ ಕರೀತಿದ್ರು ಅಂತ ಪ್ರಶ್ನೆ ಕೇಳಿದರೆ ನಾಯಕರೆಂದು ಕೂಡ ಇವ್ರನ್ನ ಕರೀತಿದ್ರು. ಪಾಳೆಗಾರರು ಅಥವಾ ನಾಯಕರೆಂಬ ಹೆಸರು ಕೂಡ ಇವರಿಗೆ ಇತ್ತು. ಪ್ರಮುಖ ಪಾಳೆಗಾರರು ಅಥವಾ ನಾಯಕರನ್ನು ನೋಡೋದಾದರೆ ಕೆಳದಿ, ಚಿತ್ರದುರ್ಗ ನಾಯಕರು, ಯಲಹಂಕ, ಚಿಕ್ಕಬಳ್ಳಾಪುರ ಇವು ಪ್ರಮುಖ ಏನಾಗಿರ್ತಾರೆ? ಸೊ ಪಾಳೆಗಾರರು ಅಥವಾ ನಾಯಕರಾಗಿರ್ತಾರೆ. ಸೊ ಇದ್ರ ಬಗ್ಗೆ ಕೂಡ ಗೊತ್ತಿರಲಿ. ಸೊ ಅದೇ ರೀತಿ ಐದನೇ ಪ್ರಶ್ನೆ, ಮುತ್ಯಾಲಮಡು ಎಂಬ ಜಲಾಶಯ ಯಾವ ಜಿಲ್ಲೆಯಲ್ಲಿದೆ? ಸೊ ಇದು ಭಾಳ ಸಲ PC ಎಕ್ಸಾಮಲ್ಲಿ ಕೂಡ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ಮುತ್ಯಾಲಮಡು ಜಲಾಶಯ ಎಂಬ ಜಲಾಶಯ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದರೆ, ಸೊ ನೋಡಿ ಇದಕ್ಕೆ option A Shivamogga, option B Chitradurga, option C Bengaluru ನಗರ, ಅದೇ ರೀತಿ ಆಪ್ಷನ್ ಡಿ ಬೆಂಗಳೂರು ಗ್ರಾಮಾಂತರ. ಸೊ ಇಲ್ಲಿ ಭಾಳ ಜನರಿಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಕೆಲವಷ್ಟು ಮಂದಿಗೆ ಗೊತ್ತಿರಂಗಿಲ್ಲ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಇಲ್ಲಿ ಕನ್ಫ್ಯೂಸ್ ಆಗುವ ಸಾಧ್ಯತೆ ಇರುತ್ತೆ. ಸೊ ನೋಡಿ ಇದಕ್ಕೆ ಸರಿಯಾದ ಉತ್ತರ ಮುತ್ಯಾಲಮಡು ಜಲಾಶಯ ಇರೋದು ಬೆಂಗಳೂರು ನಗರದಲ್ಲಿ ಇದೆ. ಸೊ ಅದು ಕೂಡ ನಿಮಗೆ ಗೊತ್ತಿರಲಿ. ಸೊ ಅದೇ ರೀತಿ ಜೋಗ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? So option A Tungabhadra, option B Vedavathi, option C Varada, option D Sharavati. So ಇದಕ್ಕೆ ಸರಿಯಾದ ಉತ್ತರ ಶರಾವತಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದರೆ, ಸೊ ನೋಡಿ, ಇಲ್ಲಿ ಶರಾವತಿ ನದಿ ಇದು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದ್ರೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ನಲ್ಲಿ ಕಂಡು ಬರ್ತದೆ. ಸೊ ಯಾವ ನದಿ, ಶರಾವತಿ ನದಿಗೆ ಯಾವುದು ಜೋಗ ಜಲಪಾತ ಅಂತಕ್ಕಂಥದ್ದು ನಿರ್ಮಾಣಗೊಂಡಿದೆ. ಇದಕ್ಕೆ ಇನ್ನೊಂದು 4 ಜರಿಗಳು ಕೂಡ ಕಂಡು ಬರ್ತವು. ರಾಜ, ರಾಣಿ, ರೋರೋ, ರಾಕೆಟ್ ಅಂತಲೂ ಕೂಡ ಅಲ್ಲಿ ಕರಿತಾ ಬರ್ತಾರೆ. ಸೊ ಇದು ಶರಾವತಿ ನದಿ ಯಾವ ದಿಕ್ಕಿಗೆ ಹರಿಯುತ್ತೆ ಅಂತ ಕೇಳಿದರೆ ಪಶ್ಚಿಮ ದಿಕ್ಕಿಗೆ ಹರಿತಕ್ಕಂಥ ಪ್ರಮುಖವಾದ ನದಿಯಾಗಿರ್ತದೆ ಇದು. ಸೊ ಅದೇ ರೀತಿ ಈ ವಿಭಾಗದ ಪ್ರಮುಖ ನದಿಗಳನ್ನು ನೋಡೋದಾದರೆ ಬೆಂಗಳೂರು ವಿಭಾಗಕ್ಕೆ ಸಂಬಂಧಿಸಿದ ಪ್ರಮುಖ ನದಿಗಳು. ಸೊ ಮೊದಲನೇದಾಗಿ ಶರಾವತಿ, ಎರಡನೇದು ಶರಾವತಿ ಆದಮೇಲೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ವರದಾ ಇವು ಪ್ರಮುಖ ಏನಾಗಿರ್ತವು ಬೆಂಗಳೂರು ವಿಭಾಗಕ್ಕೆ ಸಂಬಂಧಿಸಿದ ಪ್ರಮುಖ ನದಿಗಳು ಇವಾಗಿರ್ತವೆ. ಸೊ ಅದೇ ರೀತಿ ಏಳನೇ ಪ್ರಶ್ನೆ, ಗಾಜನೂರು ಅಣೆಕಟ್ಟು ಮತ್ತು ತುಂಗಾ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿವೆ ಅಂತ ಕೇಳಿದ್ದಾರೆ ಇಲ್ಲಿ. ಸೊ ನೋಡು, ಮೊದಲನೇದಾಗಿ ದಾವಣಗೆರೆ, ಶಿವಮೊಗ್ಗ, ತುಮಕೂರು, ಚಿತ್ರದುರ್ಗ ಅಂತ ಇಲ್ಲಿ ಆಪ್ಷನ್ಗಳನ್ನು ಈ ರೀತಿ ಇವೆ. ಸೊ ಇದಕ್ಕೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ಸೊ ನೆಕ್ಸ್ಟ್ ನೋಡ್ರಿ, ಎಂಟನೇ ಪ್ರಶ್ನೆ, ವಾಣಿ ವಿಲಾಸ ಸಾಗರ ಅಣೆಕಟ್ಟು ಯಾವ ನದಿಗೆ ನಿರ್ಮಾಣಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತದೆ ಇದು. ಸೊ ಮೊದಲ ಆಪ್ಷನ್ ಶರಾವತಿ, ವರದಾ, ವೇದಾವತಿ, ತುಂಗಭದ್ರಾ. ಸೊ ಇದಕ್ಕೆ ಸರಿಯಾದ ಉತ್ತರ ವೇದಾವತಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ನೋಡೋದಾದರೆ ಈ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಇದೆ ಅಂತ ಕೇಳಿದರೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ ಕಂಡು ಬರ್ತದೆ. ಸೊ ಅದೇ ರೀತಿ ವೇದಾವತಿ ನದಿಗೆ ನಿರ್ಮಾಣಗೊಂಡಿರ್ತದೆ ಇದು. ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಮಾರ್ಕೋನಹಳ್ಳಿ ಜಲಾಶಯ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಸೊ ಮೊದಲ ಆಪ್ಷನ್ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ತುಮಕೂರು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ತುಮಕೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಮಾರ್ಕೋನಹಳ್ಳಿ ಜಲಾಶಯ ಕಂಡುಬರೋದು ತುಮಕೂರು ಡಿಸ್ಟ್ರಿಕ್ಟ್ನಲ್ಲಿ ಕಂಡುಬರುತ್ತದೆ. ಇದು ತುಮಕೂರು ಜಿಲ್ಲೆ ಯಾವ ತಾಲೂಕು ಅಂತ ಕೇಳಿದ್ರೆ ಕುಣಗಲ್ ತಾಲೂಕಿನಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಅದೇ ರೀತಿ 10ನೇ ಪ್ರಶ್ನೆ, ಬೆಂಗಳೂರು ವಿಭಾಗದಲ್ಲಿ ತಾಮ್ರದ ಗಣಿ ಕಂಡುಬರುವ ಜಿಲ್ಲೆ ಯಾವುದಂತ ಕೇಳಿದರೆ, ಬೆಂಗಳೂರು ವಿಭಾಗದಲ್ಲಿ ತಾಮ್ರದ ಗಣಿ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಅಂತ ಕೇಳಿದರೆ, ಸೊ ಮೊದಲ ಆಪ್ಷನ್ ಬೆಂಗಳೂರು ನಗರ, B Chitradurga, C Davanagere, D Shivamogga. So ಇದು ತಾಮ್ರದ ಗಣಿ ಕೇಳಿದಿರಲಿ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಚಿತ್ರದುರ್ಗ ಆಗಿರ್ತದೆ. ಸೊ ಇವು ನೋಡ್ರಿ, ಇಲ್ಲಿ ಯಾವುದೇ ಗಣಿಗಳು ಈ ಥರದ ಗಣಿಗಳು ತಾಮ್ರದ ಗಣಿಗಳು ಕಂಡು ಬರುವುದಿಲ್ಲ. ಸೊ ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಅತಿ ಹೆಚ್ಚು ತಾಮ್ರದ ಗಣಿಗಳು ಕಂಡುಬರುತ್ತವೆ. ಸೊ ಚಿತ್ರದುರ್ಗದಲ್ಲಿ ಏನು ಮಾಡ್ತವೆ, ಅತಿ ಹೆಚ್ಚು ತಾಮ್ರದ ಗಣಿಗಳು ಕಂಡುಬರುತ್ತವೆ. ಸೊ ಅದೇ ರೀತಿ ನೋಡೋದಾದರೆ ಕೋಲಾರದಲ್ಲಿ ಕಂಡುಬರುವುದು ಚಿನ್ನದ ಗಣಿ, ಚಿತ್ರದುರ್ಗ ಮತ್ತು ತುಮಕೂರಿನಲ್ಲಿ ಕಬ್ಬಿಣದ ಅದಿರುಗಳು ಕಂಡುಬರುತ್ತವೆ. ಸೊ ಒಟ್ಟು ಏನು ಮಾಡಿದ್ವಿ ನಾವು ಇವತ್ತಿನ ಇಲ್ಲಿ, ಸೊ 10 ಪ್ರಶ್ನೆಗಳನ್ನು ಇಲ್ಲಿ ಡೀಟೇಲ್ ಆಗಿ ನೋಡ್ತಾ ಬಂದಿದ್ದೆವು. ಸೊ ಇದರ ಮುಂದುವರೆದ ಭಾಗವನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ಈ ವಿಡಿಯೋ ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.